ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
Hi hello, welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತಂದ್ರೆ, ಚಿಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಏನಪ್ಪ ಈಗ ವಿಡಿಯೋ ಮಾಡ್ತಾ ಇರೋದು ನಾವಿವತ್ತು? ಸೊ Christmas ಗೆ ಫೋಟೋ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮನೇಲೆ ಸೆಟಪ್ ಮಾಡ್ತಾ ಇದೀನಿ. ಸೊ ಹೆಂಗ್ ಹೆಂಗ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಚಿಟ್ಟಿನ ಆಲ್ರೆಡಿ ರೆಡಿ ಮಾಡಿದೀನಿ ಸ್ಯಾಂಟಾ ಕ್ಲಾಸ್ ತರ ಅಲ್ಲಮ್ಮ, ಸೂಪರ್ ಅಲ್ಲ? ಹೆಂಗ್ ಕಾಣಿಸ್ತಿದ್ದಾಳೆ ಚಿಟ್ಟಿ ಅಂತ ಕಮೆಂಟ್ ಮಾಡಿ. ಸೊ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೆಂಗ್ ಹೆಂಗೆ ಡೆಕೋರೇಷನ್ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಈ ವಿಡಿಯೋನ ಫುಲ್ ಆಗಿ ನೋಡಿ. Okay, let start. ಇದು ಟ್ರೀ ಮೀಶೋದಲ್ಲಿ ಮಾಡಿದೆ ಆಕ್ಚುಲಿ.
Christmas tree.
ಹಾ, Christmas ಟ್ರೀ. ಇದಕ್ಕೆ ಇವಾಗ ಬಲೂನ್ಸ್ ಮತ್ತೆ ಇದು ಸ್ಟಾರ್ಸ್ ಈ ತರ ಬೆಲ್ ಎಲ್ಲ ತಗೊಂಬಂದಿದ್ವಿ. ಇದೆಲ್ಲ ಅಟ್ಯಾಚ್ ಮಾಡಿ ಇಡ್ಬೇಕು ಇವಾಗ. ಆಲ್ರೆಡಿ ಕುತ್ಕೊಳಕ್ ಹೋಗಿ ಹೋಗಿ ಎಲ್ಲ ಇದ್ ಮಾಡ್ತಾ ಇದ್ದಾಳೆ. ನಾನ್ ರೆಡಿ ಮಾಡ್ತಾನೆ ಇದೀನಿ ಅವಾಗಿಂದ. ಇದನ್ ಮಾಡೋಣ ಒಂದ್ ನಿಮಿಷ. ಇದು ಇದು ಕೂಡ ಮೇಲೆ ಸ್ಟ್ಯಾಂಡ್. ಇದು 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 ಒಂದ್ ಕಡೆದು ಕಿತ್ತೆ ಹೋಗ್ಬಿಡುತ್ತೆ ಆಕ್ಚುಲಿ. ಮೂರ್ ಕೊಟ್ಟಿದ್ದಾರೆ, ಇಲ್ಲಿ ಕಿತ್ತೆ ಹೋಗ್ಬಿಟ್ಟೈತೆ ಇದು. ಇನ್ನೊಂದಿಲ್ಲಮ್ಮ, ಇಲ್ಲ ಅಲ್ಲೇ ಇರ್ಬೇಕು.
ಏನ್ ಮಾಡ್ತಾ ಇದ್ದೀರಾ ಚಿಟ್ಟಿ ಮೇಡಮ್? ಸಾಂಟಾ ಕ್ಲಾಸ್
ಅವಳು ನೆನ್ನೆ ಎಲ್ಲ ಹಾಕೊಳಲ್ಲ ಅಂತಿದ್ಲು ಬಟ್ಟೆ ನೋಡ್ಬಿಟ್ಟು, ಇವಾಗ ನೋಡ ಹೆಂಗ್ ಹಾಕೊಂಡ್ ಕೂತವಳೆ ಅಂತ.
ಹಾಕೊಂಡು ರೆಡಿ ಆಗಿ ಕೂತಿದಾರಾ?
ಹ್ಮ್ ಅಯ್ಯೋ ನಿಲ್ತಾನೆ ಇಲ್ಲ.
ಚಿಟ್ಟಿ ಏನ್ ಮಾಡ್ತಾ ಇದ್ದೀರಾ? ತೋರ್ಸು.
ಬ್ಯಾಗ್ ಎಲ್ಲಿ ನಿಮ್ದು? ಬ್ಯಾಗ್ ಹಾಕೊಳ್ಳಿ ಅಲ್ಲಿ. ಬ್ಯಾಗ್
ಓ, ಬ್ಯಾಗ್ ಅಲ್ಲಿ ಚಾಕ್ಲೇಟ್ಸ್ ಇಟ್ಕೊಂಡಿರ್ಬೇಕು, ಎಲ್ರಿಗೂ ಚಾಕ್ಲೇಟ್ ಕೊಡಕ್ಕೆ ಸಾಂಟಾ ಕ್ಲಾಸ್.
ಬ್ಯಾಗ್ ಒಳಗಡೆ ಸ್ಯಾಂಟಾ ಕ್ಲಾಸ್ ಇದೆ ತೆಗಿ. ಸ್ಯಾಂಟಾ ಕ್ಲಾಸ್ ಇದೆ ತೆಗೀರಿ ಅದನ್ನ.
ಅದೇ ತೋರ್ಸು, ಒಳಗಡೆ ಏನಿದೆ ಪೌಚಲ್ಲಿ ತೋರ್ಸು, ಏನಿದೆ ಒಳಗಡೆ? ಏನದು? ಓಪನ್ ಮಾಡಿ. ನಾನ್ ಮಾಡ್ಲಾ? ಕೊಡಿ, ನಾನ್ ಮಾಡ್ತೀನಿ. ಬ್ಯಾಗ್ ಇಟ್ಕೊ ನೀನು, ಇಟ್ಕೊ ಬ್ಯಾಗ್. ಏನಿತ್ತು ಚಿಟ್ಟಿ? ತೋರ್ಸು ಫಸ್ಟ್, ನೋಡ್ತೀನಿ ಇರು ಒಂದ್ ನಿಮಿಷ. ಸಾಂಟಾ ಕ್ಲಾಸ್, ವೆರಿ ನೈಸ್, ಚೆನ್ನಾಗೈತೆ. ಯಾರು ತಗೊಟ್ಟಿದ್ ನಿಂಗೆ ಇದೆಲ್ಲ? ಅಪ್ಪ.
ಏ ನಾನ್ ತಂದ್ಕೊಟ್ಟಿರೋದು.
ಕೊಡಿ, ಇಡ್ಲಾ?
ಇಲ್ಲಿ ಇವಾಗ ಬೆಲ್ಲ ಹಾಕ್ತಾ ಇದೀನಿ ನೋಡಿ. ಇಲ್ಲಿ ಉದ್ದ ಬರ್ಬೇಕಾ ಇದು?
ಆಯ್ತಾ ಬೆಲ್ ಡೆಕೋರೇಷನ್?
ಬೆಲ್ ಡೆಕೋರೇಷನ್ ಮಾಡೋದು ಸರ್ಕಸ್ ಆಗೋಯ್ತು ಇಷ್ಟವರೆಗೂ.
ಸ್ಟಾರ್ ಒಂದ್ ಸ್ಟಾರ್ ಮೇಲ್ ಇಡ್ಬೇಕು.
ಹ್ಮ್ ಹಿಂಗ್ ಇದಾಗ್ಬೇಕಲ್ಲ ಅದು, ಹಿಂಗೆ ಇರ್ಬೇಕಲ್ಲ.
ಇನ್ನೊಂದ್ ಸ್ವಲ್ಪ ತುದಿಗ್ ಹಾಕು.
ಮೇಲೊಂದ್ ಹಾಕನಾ?
ಹ್ಮ್
ಎಸ್, ಅವಳು ರೆಡಿ ಆಗಿದ್ದಾಳಲ್ಲ, ಅದೇ ಆಶ್ಚರ್ಯ ನನ್ಗೆ.
ಡೆಕೋರೇಷನ್ ಆಯ್ತಾ?
ಸೊ ಇವಾಗ ಗಿಫ್ಟ್ಸು ಇದೇನಾ? ಬಟ್ಟೆನಾ? ಚಿಕ್ಕದು
ಓ, ಏನದು ಚಿಟ್ಟಿ?
ಅಲ್ಲಿ ತೋರ್ಸಿ, ಅಲ್ಲಿ ಕೇಕ್,
ಕೇಕ್ ತೋರ್ಸು. ನೀವೇ ಮಾಡಿದ್ರಾ?
Plum cake.
ನೀನೇ ಮಾಡಿದ ಚಿಟ್ಟಿ? ಓ ಓ ಓ ಅದು ಲವಂಗ ಸ್ಮೆಲ್ ಬರ್ತೈತೆ ನೋಡ್ ಕೇಕ್.
ಏ, ನಮ್ಮನೆ ಸ್ಯಾಂಟಾ ಕ್ಲಾಸ್ ರೆಡಿ ಆಯ್ತು ಅಲ್ಮ?
ರೆಡಿ ಚಿಟ್ಟಿ?
ಹ್ಮ್ ಲೈಟ್ ಬೆಳಕಿ ಕಾಣಿಸ್ತಾನೆ ಇಲ್ಲ ಅನ್ಸುತ್ತಲ್ಲ.
ಕಾಣಿಸ್ತಾ ಇಲ್ಲ, ಲೈಟ್ ಆಗಿ ಅನ್ಸುತ್ತೆ, ಬೆಳಕೈತಲ್ಲ.
ಇದೆಲ್ಲಾನು ಹೆಂಗ್ ಹಾಕೋದು? ಸಾಕಾ?
ಸುತ್ತ ಬಿಡು ಅಷ್ಟೇ. ಹಿಂದೆ ಹಿಂದಕ್ಕೆ.
ಏನಿದೆಯಪ್ಪ, ಏನಪ್ಪ ಇದು?
ಎಲ್ಲಾನು ಇದೆಯಂತೆ.
ಗೋಡಂಬಿ.
ಗೋಡಂಬಿ.
ಹ್ಮ್ ರೆಡಿ. ಹ್ಮ್ ಇದು ಬ್ಯಾಗ್ ಹಾಕೊಳ್ಳಿ. ಹ್ಮ್ ಹಂಗೆ. ವಾವ್, ಸೂಪರ್ ಚಿಟ್ಟಿ.
ನೋಡು ಚಿಟ್ಟಿ, ಸ್ಮೈಲ್. ಇಲ್ಲಿ ನೋಡಿ. ಮೆರಿ Christmas ಹೇಳಿ ಫಸ್ಟ್.
Merry Christmas,
ಹೇಳು ಪಾಪ.
ಹ್ಯಾಪಿ Christmas ಅನ್ನಿ. ಹ್ಯಾಪಿ ಹೇಳಿ, ಹ್ಯಾಪಿ Christmas. ಏ ಅಷ್ಟೇ. ಏನ್ ಬಿಚ್ಬೇಕು?
ಗಿಫ್ಟ್ ಬಾಕ್ಸ್ ಓಪನ್ ಮಾಡ್ಬೇಕಾ?
ಅದು ಬಿಚ್ಬೇಕು.
ನೀನ್ ನನಗೆ ಗಿಫ್ಟ್ ಕೊಡ್ಬೇಕು, ಸ್ಯಾಂಟಾ ಕ್ಲಾಸ್ ನಮಗೆ ಕೊಡ್ಬೇಕು ಗಿಫ್ಟ್.
ಹಿಡ್ಕೋ.
ನೀನ್ ಅವನಿಗಿಂತ ದೊಡ್ಡ ವೇಸ್ಟ್, ನೀನೇ ವೇಸ್ಟ್, ನಮ್ಮಮ್ಮ ನಿನ್ಗಿಂತ ವೇಸ್ಟ್.
ಸಾರ್ ಬೇಕಮ್ಮ? ಇದು ಅಮ್ಮಂಗೆ ತೋರ್ಸು, ಅಜ್ಜಿ ತೋರ್ಸು. ಕೊಡ್ತೀನಿ, ಅಜ್ಜಿ ತೋರ್ಸಿದ ತಡಿ.
ಬೇಡವೇನಮ್ಮ?
ಗೌತಮ್, ನಂಗೆ ಕೇಕು ನಂಗೆ.
ಕರೀರಿ ಗೌತಮ್ನ.
Thank you. ಇದಾಗಿತ್ತು ನಮ್ಮ Christmas, ನಮ್ಮ ಡೆಕೋರೇಷನ್.
ನನ್ಗೋಸಿ ಕೊಡೋದನ್ನು.
ನಿಮ್ಗೆ ಇಷ್ಟ ಆಗಿದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching. ಹ್ಮ್ ನಮ್ದೆ.